ನಾವು ಹಾಲುಮತ ಕುರುಬ ಗೌಡ್ರು, ನಾವು ಹಾಲುಮತ ಕುರುಬ ಗೌಡ್ರು ಅಂತೇಳಿ ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ. ಮಾರ್ಕೆಟಿಂಗ್ ಮಾಡ್ಕೊಳ್ರಿ ನೀವು. ನೀವು ಫೋನಲ್ಲಿ ಹೇಳೋದಲ್ಲ, ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ರಿ. ಗೌಡರು, ಗೌಡ ಅನ್ನೋದು ಒಂದು ಜಾತಿಯ ಸೂಚಕ ಅಲ್ಲ. ಇವತ್ತು ಎಲ್ಲ ಜಾತಿನಲ್ಲಿ ಗೌಡ ಅನ್ನೋ ಪದ ಇದೆ. ನೀವು ಯಾತಕ್ಕೋಸ್ಕರ ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇಲ್ಲ? ಮಾರ್ಕೆಟಿಂಗ್ ಮಾಡ್ಕೊಳ್ಳಿ. ಈಗ ಬೇರೆಯವರು ಹೇಳ್ತಾರಲ್ಲ, ಅವ್ರು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದ್ದಾರೆ, ಅವರ ಜಾತಿಯ ಎದುರಿಟ್ಕೊಂಡು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಗೌಡ ಗೌಡ ಅಂತ ಹೇಳ್ಬಿಟ್ಟು ನಾವು ಗೌಡ್ರು ಗೌಡ್ರು ಅಂತ ಹೇಳ್ತಾರೆ. ನೀವು ಹೇಳಿ, ನಾವು ಹಾಲುಮತ ಕುರುಬ ಗೌಡ ಅಂತ ಹೇಳಿ. ಫೇಸ್ಬುಕ್ಕಲ್ಲಿ, ವಾಟ್ಸಪ್ಗಳಲ್ಲಿ, ಪ್ರೊಫೈಲ್ಗಳಲ್ಲಿ ಹೆಸರು ಇಟ್ಕೊಳ್ಳಿ, ಯಾರು ಬೇಡ ಅಂತಾರೆ? ನೀವು ಮಾಡ್ಕೊಂಬೇಡ ಅಂತೇಳಿ ಏನಾದರೂ ಸಂವಿಧಾನ ಹೇಳಿದ್ಯಾ? ಮಾಡ್ಕೊಂಬೇಡ ಅಂತೇಳಿ ಯಾರಾದರೂ ನಿಮ್ಗೆ ಹೇಳಿದಾರಾ? ನಾವು ಹೇಳಿ, ಎದೆತಟ್ಟಿ ಹೇಳಿ, ನಾವು ಹಾಲುಮತ ಕುರುಬ ಗೌಡ ಅಂತ ಹೇಳಿ, ಕುರುಬ ಗೌಡರು ಅಂತ ಹೇಳಿ. ಯಾಕೆ ನಾಚ್ಕೊಳ್ತೀರಿ? ನಿಮಗೆ ಮಾರ್ಕೆಟಿಂಗ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ ಅಂತಂದರೆ ಇನ್ನೊಬ್ಬರ ಮೇಲೆ ಯಾಕೆ ದೂಷಣೆ ಮಾಡ್ತೀರಿ? ನೋಡಿ, ಮೊನ್ನೆ siddaramaiahನವ್ರನ್ನ ಬೈಬೇಕಾದ್ರೆ ಅವ್ರನ್ನ ಅರೆಸ್ಟ್ ಆಯ್ತೋ ಇಲ್ಲ ಗೊತ್ತಿಲ್ಲ, ಅರೆಸ್ಟ್ ಮಾಡಲಿಕ್ಕೆ ಕಿರಕ್ಕಿಲ್ಲ, ಯಾಕಂದರೆ ಅಷ್ಟೊಂದು ಶಕ್ತಿಶಾಲಿಯಾಗಿದೆ ನಮ್ಮ ಸಮುದಾಯ. ಹಾಲುಮತ ಕುರುಬ ಗೌಡ ಅಂತ ನೀವು ಹೇಳ್ಕೊತೀರಲ್ಲ, ನೋಡಿ, ಮಂಡ್ಯದಲ್ಲಿ siddaramaiahನವ್ರನ್ನ ಬೈಬೇಕಾದ್ರೆ ಆ ಎಣ್ಣೆ ಉಚ್ಚೆ ಕುಡ್ದಿರುವಂತಹ ಇಬ್ಬರಿದ್ರಲ್ಲ, ಉಚ್ಚೆ ಅಂತ ಎಣ್ಣೆ ಕುಡ್ದಿರುವಂತಹ ಕುಡುಕರಿದ್ರಲ್ಲ, ಅವ್ರೇನಂದ್ರು? ನಾವು ಗೌಡ್ರು, ನಾವು ಗೌಡ್ರು, ನಾವು ಗೌಡ್ರು ಅಂತಂದರು. ಅವರು ಕುಡ್ದಾಗೂ ಸಹ, ಅವ್ರು ಕುಡ್ದಾಗ್ಲೂ ಸಹ ಅವರ ಜಾತಿಯನ್ನು ಅವರು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಮಾಡ್ಕೊಳ್ಳಿ, ಅದು ಅವರ ಹಕ್ಕು. ಇವತ್ತು ಬೇರೆ ಬೇರೆ ಜಾತಿಗಳಲ್ಲಿ ಎಷ್ಟು ಜನ ಇವತ್ತು ಗೌಡಿಕೆ ಗೌಡ ಅಂತ ಹೆಸರಿಟ್ಕೊಂಡಿಲ್ಲ, ಎಷ್ಟು ಜನ ಹೆಸರಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್, ಸುರಪುರದ MLA ಆಗಿದ್ದಂತಹ ರಾಜು ಗೌಡ, ಸುರಪುರದ ವಾಲ್ಮೀಕಿ ಸಮುದಾಯದ ಸಚಿವರಾಗಿದ್ದಂತಹ ರಾಜು ಗೌಡ ಸಹ, ಅವರು ವಾಲ್ಮೀಕಿ ಸಮುದಾಯದವರು, ಅವರು ಸಹ ಗೌಡ, ರಾಜು ಗೌಡ ಅಂತ ಹೆಸರಿಲ್ವಾ? ಮತ್ತು ಅವರು ಸಹ ಗೌಡ್ರೇ ತಾನೆ. ಬಸನಗೌಡ ಪಾಟೀಲ್ ಯತ್ನಾಳ್ ಪಂಚಮಸಾಲಿ ಅವರು, ಲಿಂಗಾಯತರು, ಅವರು ಸಹ ಗೌಡ ಅಂತ ಇಟ್ಕೊಂಡಿಲ್ವಾ? ಈ ರೀತಿ ಗೌಡ ಅನ್ನೋದು ಒಂದು ಏನೋ ಜಾತಿ ಅಲ್ಲ, ಅದು ಒಂದು ಎಲ್ಲ ಜಾತಿನಲ್ಲಿ ಇರುವಂಥದ್ದು. ಈಡಿಗ ಸಮುದಾಯದಲ್ಲಿದ್ದಾರೆ, ಗೊಲ್ಲ ಸಮುದಾಯದಲ್ಲಿದ್ದಾರೆ, ಮಡಿವಾಳ ಸಮುದಾಯದಲ್ಲಿದ್ದಾರೆ, ಅದರಂತೆ ಕುರುಬ ಸಮುದಾಯದಲ್ಲೂ ಸಹ ಗೌಡರು ಅಂತ ಭಾಳಷ್ಟು ಜನ ಇದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ಅತಿ ಹೆಚ್ಚಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಗೌಡ್ರು ಮನೆತನ ಅಂತೀರಿ, ಗೌಡ್ರು ಅಂತೀವಿ, ಪಾಟೀಲ್ರು ಅಂತೀವಿ, ಇದೆಲ್ಲ ಹೇಳ್ತಾ ಇರ್ತಾರೆ. ನೀವು ಬಳಸ್ಕೊಳ್ಳಿ, ಮಾರ್ಕೆಟಿಂಗ್ ಮಾಡ್ಕೊಳ್ಳಿ. ನೀವು ಫೋನ್ ಮಾಡಿಬಿಟ್ಟು ನಾವು ಹಾಲುಮತ ಕುರುಬ ಗೌಡ್ರು, ನಾವು ಈ ರೀತಿ ನಾವು ಪ್ರಚಾರ ಮಾಡಬೇಕು ಅಂತಂದರೆ ಪ್ರಚಾರ ಮಾಡಿರಿ, ಮಾಡ್ಕೊಳ್ಳಿ, ಸಭೆಗಳನ್ನು ಮಾಡಿ.
ಒಂದು 20 ಜನ ಸೇರ್ಕೊಳ್ಳಿ, ಒಂದು ಬ್ಯಾನರ್ ಬರೀರಿ, ಒಂದು ಪೋಸ್ಟರ್ ಹಾಕಿ, ವಾಟ್ಸಪ್ಪಲ್ಲಿ ಹಾಕಿ, ಈ ಥರ ಹಾಲುಮತ ಕುರುಬ ಗೌಡರು ನಾವು ಸೇರ್ತಾ ಇದ್ವಿ ಬನ್ನಿ ಅಂತ ಹೇಳ್ರಿ, ಮಾಡಿ ಸೋಷಿಯಲ್ ಸರ್ವಿಸ್ ಮಾಡಿ. ಯಾರು ಬೇಡ ಅಂತಾರೆ? ನಿಮ್ಮನ್ನು ಹಿಡ್ಕೊಂಡಿದ್ದಾರ? ನಿಮಗೆ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಅನಾದಿ ಕಾಲದಿಂದಲೂ ನೀವು ಹೇಳ್ಕೊಳ್ತಾ ಬರ್ತಾ ಇದ್ದೀರಿ. ಕುರುಬ ಸಮುದಾಯದವರು ಅನಾದಿ ಕಾಲದಿಂದಲೂ ಇರುವಂಥ ಬೆರಳೆಣಿಕೆಯಷ್ಟು ಜನ ನಾವು ರಾಜಕೀಯ ಲೀಡರ್ಗಳು ಅಂತ ಹೇಳ್ಕೊಂಡು ಬರ್ತಾರಲ್ಲ, ನಾವು ಈ ಸಮುದಾಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಸಮುದಾಯವನ್ನು ನಡೆಸ್ತಾ ಇದ್ದಾರಲ್ಲ, ಅವ್ರೇನು ಹೇಳ್ತಾರೆ ಪ್ರತಿ ಸರಿ? ಇಷ್ಟು ದಶಕಗಳ ಕಾಲ ಏನಂದ್ರು? ಕರ್ನಾಟಕದ ಮೂರನೇ ದೊಡ್ಡ ಸಮುದಾಯ ಕುರುಬ ಸಮುದಾಯ ಅಂತಂದ್ರು ರೀ. ಕರ್ನಾಟಕದ ಮೊದಲನೇ ಸಮುದಾಯ ಕುರುಬರ್ದ್ರಿ. ಬೀದರ್ ಔರಾದ್ ತಾಲೂಕಿನ ಕಟ್ಟಕಡೆಯ ಗ್ರಾಮದಿಂದ ಚಾಮರಾಜನಗರ ಕೊಳ್ಳೇಗಾಲದ ತಾಳವಾಡಿಯವರೆಗೂ ಎಲ್ಲ ಗ್ರಾಮಗಳಲ್ಲಿ ಕುರುಬರು ಇರೋವಂಥದ್ದು, 31 ಜಿಲ್ಲೆಯಲ್ಲಿ ಕುರುಬರು ಇರೋವಂಥದ್ದು. ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ತಿಲ್ಲ, ನಿಮಗೆ ನೀವೇ ಹೇಳ್ಕೊಳ್ತಾ ಇದ್ದೀರಿ ಮೂರನೇ ದೊಡ್ಡ ಸಮುದಾಯ ಅಂತೇಳಿ. ನಾವು ಮೊದಲನೇ ಸಮುದಾಯ ಅಂತ ಹೇಳ್ಬೇಕಲ್ಲ. ಇವತ್ತು ಸೋರಿಕೆ ಆಗಿರುವಂತಹ ಮೂಲೆ ಗುಂಪು ಆಗಿರುವಂತಹ ಜಾತಿ ಗಣತಿಯಲ್ಲಿ ಹೇಳ್ತಾ ಇಲ್ವಾ? Single largest community in Karnataka ಅಂತೇಳಿ 50 ಲಕ್ಷ 2010ರಲ್ಲಿದೆ ಅಂತ ಹೇಳ್ತಾ ಇಲ್ವಾ? ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇಲ್ಲ. ನೀವೇ ಮೂರನೇ ಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ನಾವು ಒಂದನೇ ಸ್ಥಾನದಲ್ಲಿದ್ದೀವಿ, ಮತ್ತಷ್ಟು ಸ್ಥಾನಕ್ಕೆ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ ಅಂತ ನಿಮಗೆ ನೀವು ಹೇಳ್ಕೊತಾ ಇಲ್ಲ. ಅದು ತಪ್ಪು ಯಾರ್ದು? ನಿಮ್ಮದೇ. ನಿಮಗೆ ನೀವು ಶಿಕ್ಷಣ ಸಂಸ್ಥೆಗಳನ್ನೇ ಮಾಡ್ಕೊತಾ ಇಲ್ಲ ಅಂದರೆ ತಪ್ಪು ಯಾರ್ದು? ನಿಮ್ಮದು. ಇಡೀ ಕುರುಬ ಸಮುದಾಯದ ಸಮಾಜಕ್ಕೆ ಸೇರಿರುವಂಥ ಒಂದು ಡಿಗ್ರಿ ಕಾಲೇಜ್ ಇದೆಯಾ ಅಂತಂದರೆ ಒಂದು ಡಿಗ್ರಿ ಕಾಲೇಜ್ ಇಲ್ಲ 31 ಜಿಲ್ಲೆಯಲ್ಲಿ. ತಪ್ಪು ಯಾರ್ದು? ನಿಮ್ಮದು. ರಾಜ್ಯ ಮಟ್ಟದ ಒಂದೇ ಒಂದು ಬ್ಯಾಂಕ್ ಇದೆಯಾ ಅಂತಂದರೆ ಇಲ್ಲ. ಇರುವಂತಹ ಬ್ಯಾಂಕ್ಗಳು ಅಲ್ಲಲ್ಲಿ ಅಲ್ಲಲ್ಲಿ ಸ್ವಂತ ಶಕ್ತಿಯಿಂದ ಮಾಡ್ಕೊಂಡಿರುವಂಥದ್ದು. ತಪ್ಪು ಯಾರ್ದು? ನಿಮ್ಮದು. ಹಾಲುಮತ ಕುರುಬ ಗೌಡ್ರದದು ತಪ್ಪಲ್ವಾ? ಹೋಗ್ಲಿ, ಯಾವ್ದಾರ ಉದ್ಯಮಗಳನ್ನು ಮಾಡ್ತಾ ಇದ್ದೀರಾ ನೋಡಿ. ಬೇರೆ ಬೇರೆ ಸಮುದಾಯದವರು ಪ್ಯಾಲೇಸ್ ಗ್ರೌಂಡಲ್ಲಿ ಉದ್ಯಮ ಮೇಳ ಮಾಡ್ತಾರೆ, ವಿದೇಶದಲ್ಲಿ ಉದ್ಯಮ ಮೇಳ ಮಾಡ್ತಾರೆ. ನಮ್ಮ ಸಮುದಾಯದಲ್ಲೂ ಅಷ್ಟು ಜನಸಂಖ್ಯೆ ಇದ್ದಾರೆ, ಅಷ್ಟು ಜನ ಉದ್ಯಮಗಳಿದ್ದಾರೆ, ಯಾರನ್ನಾದರೂ ಒಗ್ಗೂಡಿಸ್ತಾ ಇದ್ದಾರೆ ಅಂದರೆ ಈಗ ಕನಕೋದ್ಯಮಿಗಳು ಅಂತ ಹೇಳ್ಬಿಟ್ಟು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡು ಈಗ ಕೋಲಾರದಲ್ಲಿ ಒಂದು ಮೀಟಿಂಗ್ ಮಾಡಿದ್ರು, ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ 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 ಮಾಡ್ತಾ ಇದ್ದಾರೆ. ಈಗ ಚಾಲೂ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾ ಬಂದಮೇಲೆ. ಯಾತಕ್ಕೆ ಇಷ್ಟು ವರ್ಷ ನೀವು ಕಟ್ಟಲಿಲ್ಲ? ಯಾತಕ್ಕೆ ಇಷ್ಟು ವರ್ಷ ನೀವು ಉದ್ಯಮಗಳನ್ನು ಪ್ರಾರಂಭ ಮಾಡಿಲ್ಲ? ಯಾತಕ್ಕೆ ಮಾಡಿಲ್ಲ? ಹಿಂದೆ ನಾವು ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಂತ ಕೊಟ್ಟಿದ್ವಿ? ಕುರಿಮಾಳಗಳನ್ನು ಮಾಡಿ ಸ್ವಾಮಿ, 2014ರಲ್ಲಿ ಕೊಟ್ಟಿರುವಂಥದ್ದು. ಕುರಿಮಾಳಗಳನ್ನು ಮಾಡಿ, ಕುರಿಮಾಳಗಳಲ್ಲಿ ಕುರಿಗಳು ಮೇಯಿಸೋದಕ್ಕೆ ಗೋಮಾಳ ರೀತಿಯಲ್ಲಿ ಕುರಿಮಾಳಗಳನ್ನು ಮಾಡಿ, ಇಲ್ಲಿಯೇ ಸಹ ವ್ಯಾಪಾರ ಆಗಬೇಕು, ಅಲ್ಲೇ ಸಹ ತಗೊಂಡೋಗ್ಬೇಕು, ವ್ಯಾಪಾರ ತಗೊಂಡೋಗ್ಬೇಕು, ಅಲ್ಲೇ ನೇರವಾಗಿ ನಾವು ಏನೋ ಮಾರುಕಟ್ಟೆಗಳಿಗೆ ತಲುಪಿಸುವಂಥ ಕೆಲಸ ಆಗಬೇಕು, ಅದು ಒಂದು ಉದ್ಯಮ ಆಗಬೇಕು ಅಂತೇಳಿ ಅವತ್ತಿನ ಮುಖ್ಯಮಂತ್ರಿ siddaramaiahನವರಿಗೆ ಕೊಟ್ಟಿದ್ವಿ.
ಆಗಲೇ ಇಲ್ಲ. ಕುಲಕುಸುಬಾದಂತಹ ಕುರಿಗಳ ಇದನ್ನು ನಾವು ಹೇಳಿದ್ವಿ, ಮಾಡಲೇ ಇಲ್ಲ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮವ್ರು ತೊಡಗಿಸ್ಕೊಂಡಿದ್ದಾರಲ್ಲ, ಎಷ್ಟು ಜನ ಉದ್ಯಮಿಗಳನ್ನು ಬೆಳೆಸಿದ್ದಾರೆ? ಬೆಳೆಸೋದಿಲ್ಲ. ಇವತ್ತು ನಾನು ಸಹ ಯಾವುದೋ ಒಂದು ಉದ್ಯಮ ಮಾಡ್ತಾ ಇದ್ದೀನಿ ಅಂತಂದಾಗ ನಮ್ಮನ್ನು ಬೆಳೆಸುವಂಥದ್ದಿರಲಿ, ಅದನ್ನು ಪ್ರೋತ್ಸಾಹ ಮಾಡುವಂಥವ್ರು ಇಲ್ಲ. ಯಾರಾದ್ರೂ ತಪ್ಪು? ಹಾಲುಮತ ಕುರುಬ ಗೌಡ್ರದೇ ತಪ್ಪು. ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇಲ್ಲ. ಹೋಗಲಿ, ರಾಜಕೀಯದಲ್ಲಾದರೂ ನೀವು ಬೆಳೆಸಿದ್ದೀರಾ? ರಾಜಕೀಯದಲ್ಲಾದರೂ ಯಾವುದಾದ್ರೂ ಜಿಲ್ಲೆಯಲ್ಲಿ ಬೆಳೆಸಿದ್ದೀರಾ? ಇವತ್ತು ಉತ್ತರ ಕರ್ನಾಟಕದಲ್ಲಿ ಕುರುಬ ಸಮುದಾಯದ ಮತಗಳ ಇಲ್ಲದೆ ಅಲ್ಲಿ ಶಾಸಕರಾಗಲಿಕ್ಕೆ ಸಾಧ್ಯವಿಲ್ಲದಂತಹ ಸ್ಥಿತಿ ಇದೆ ಕೆಲವೊಂದು ಕ್ಷೇತ್ರಗಳಲ್ಲಿ. ಕೆಲವೊಂದು ಕ್ಷೇತ್ರಗಳಲ್ಲಿ ಕುರುಬರೇ ನಿರ್ಣಾಯಕ, ಕುರುಬರು ಓಟ್ ಹಾಕಿದ್ರೆ ಗೆಲ್ಲುವಂಥ ಕ್ಷೇತ್ರಗಳಿದ್ದಾವೆ. ಎಷ್ಟು ಜನ ರಾಜಕಾರಣಿಗಳನ್ನು ಬೆಳೆಸಿದ್ದೀರಿ ಅಲ್ಲಿ? ಅಲ್ಲಿ ಎಷ್ಟು ಜನ ರಾಜಕಾರಣಿಗಳು ಬೆಳೆಸಿದ್ರಿ? ಉತ್ತರ ಕರ್ನಾಟಕದಲ್ಲಿ ಒಬ್ಬರ ರಾಜಕಾರಣಿನೇ ಇಲ್ದಂಗೆ ಮಾಡಿದ್ದೀರಿ. ಹೋಗ್ಲಿ, ದಕ್ಷಿಣ ಕರ್ನಾಟಕದಲ್ಲಾದರೆ ಬೆಳೆಸಿದ್ದೀರಾ ಅಂತಂದರೆ ಒಬ್ಬರಿಲ್ಲ, ಒಬ್ಬರಿಲ್ಲ. ಕುರುಬ ಸಮುದಾಯದವರು ಪ್ರತಿಭಟನೆ ಮಾಡ್ತಾರೆ ಅಂತಂದರೆ ಫ್ರೀಡಮ್ ಪಾರ್ಕ್ಗೆ ಹೋಗುವಷ್ಟು ನಿರ್ಲಕ್ಷ್ಯ. ಕುರುಬರ ಕೋಟದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿರುವಂಥ ಬೈರತಿ ಸುರೇಶ್ ಅವರು ಎಷ್ಟು ಸಮುದಾಯದಕ್ಕೆ ಇದು ಮಾಡಿದ್ದಾರೆ. ಇದು ನಾವೆಲ್ಲನೂ ಪ್ರತಿಯೊಂದು ಸಹ ನಾವು ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಹಾಲುಮತ ಕುರುಬ ಗೌಡ್ರು ಅಂತ ಹೇಳ್ಕೊಳ್ತೀರಲ್ಲ, ನಿಮ್ಮ ತಪ್ಪಿನಿಂದ ಇವತ್ತು ಹಾಲುಮತ ಕುರುಬ ಗೌಡ ಅನ್ನೋದನ್ನು ತಪ್ಪಿಸ್ಕೊಂಡಿದ್ದೀರಿ. ಇವತ್ತು ನೀವು ನಿಮಗೆ ಬೇಕಾದಂತಹ ಸವಲತ್ತುಗಳನ್ನು ನೀವೇ ಕಳ್ಕೊಂಡಿದ್ದೀರಿ. ಇನ್ನೊಬ್ಬರ ಮೇಲೆ ನಾವ್ಯಾಕೆ ದೂಷಣೆ ಮಾಡಬೇಕು? ಆ ಸಮುದಾಯಗಳು ನಾಗಾಲೋಟದಿಂದ ಓಡ್ತಾ ಇದ್ದಾವೆ. ಅವರು ನೇರವಾಗಿ ಹೇಳ್ತಾರೆ, NaavuGOWDRU ಅಂತ ಹೇಳ್ತಾರೆ. ನೀವು ಹೇಳ್ಕೊಳ್ಳಿ, ಯಾರು ಬೇಡ ಅಂತಾರೆ, ಹೇಳ್ಕೊಳ್ಳಿ. ಮಾತಾಡೋದಿಲ್ಲ. ಬೆಳೆಸಿ. ಕನಕ TV ಬರಿತಾ ಮಾತಾಡ್ತಾ ಇದ್ದಾರಾ? ಕನಕ ಟಿವಿನಲ್ಲಿ ಸುದ್ದಿಗಳು ಬರ್ತಾ ಇದೆಯಾ? ಕನಕ TV ವಿಶ್ಲೇಷಣೆ ಸರಿ ಇತ್ತಾ? ಬೆಳೆಸಿ, ಕನಕ ಟಿವಿಯನ್ನು ಬೆಳೆಸಿ. ಯಾಕೆ ಬೆಳೆಸೋದಿಲ್ಲ? ಕುರುಬರ ಬಾಂಧವ್ಯ ಪತ್ರಿಕೆ ಬೆಳೆಸಿ, ಯಾಕೆ ಬೆಳೆಸೋದಿಲ್ಲ? ಒಂದು ಸಂಘಟನೆ ಬೆಳೀತಾ ಇದೆ ಅಂದರೆ ಬೆಳೆಸಿ, ಯಾಕೆ ಬೆಳೆಸೋದಿಲ್ಲ? ಕನಕ ಟಿವಿಯ ಮೂಲಕ ಕೇಳಿ, ನಾವು ಸಹ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತಿದ್ವಿ ಅಂತ ಕೇಳಿ, ನಾವು ಬೆಳೆಸ್ತೀವಿ. ಯಾತಕ್ಕೆ ಬೆಳೆಸೋದಿಲ್ಲ? ಇದು ನಮ್ಮ ಸಮುದಾಯದಲ್ಲಿ ಇರುವಂತಹ ಲೂಪ್ ಹೋಲ್ಸ್. ಲೂಪ್ ಹೋಲ್ಸ್ ಅನ್ನೋದಕ್ಕಿಂತ ಟೋಟಲಿ ಶೂನ್ಯ, ಟೋಟಲಿ ಶೂನ್ಯ. ಇನ್ನೇನು ಇನ್ನೊಂದು ಸ್ವಲ್ಪ ದಿವಸ ರಾಜಕೀಯದಲ್ಲೂ ಸಹ ನಾವು ಕಂಪ್ಲೀಟ್ ದೊಡ್ಡ ಶೂನ್ಯದತ್ತ ಹೋಗ್ತಾ ಇದ್ದೀವಿ. ದೊಡ್ಡ ಶೂನ್ಯದ ಹತ್ರ ಇರುವಂತಹ ರಾಜಕಾರಣಿಗಳು ಎಲ್ಲವೂ ಸಹ ನಿವೃತ್ತಿ ಆಗೋಗಿದ್ದಾರೆ, ನಿವೃತ್ತಿ ಆಗೋಗಿದ್ದಾರೆ. ಸಮುದಾಯದ ಆಸ್ತಿಗಳು ಎಷ್ಟೇ ತಪ್ಪಾಯಿತು ಅಂದರೆ ಯಾರೂ ಬಾಯ್ಬಿಟ್ಟು ಮಾತಾಡೋದಿಲ್ಲ. ರೌಡಿಸಮ್ ಮಾಡಿಸ್ತಾರೆ. ಏನಾದರೂ ಪ್ರಶ್ನೆ ಮಾಡಿಬಿಡ್ತಾನೆ ಅಂತೇಳಿ ರೌಡಿಸಮ್ ಮಾಡಿಸ್ತಾರೆ. ಅಂಥವ್ರು ಯಾಕಪ್ಪ ನೀ ರೌಡಿಸಮ್ ಮಾಡಿಸ್ತೀಯ ಅಂತ ಯಾರೂ ಕೇಳೋಂಥ ಶಕ್ತಿ ಇಲ್ಲ. ಆದರೂ ಸಹ ನಾವು ಹೇಳ್ತೀವಿ, ಹಾಲುಮತ ಕುರುಬಗೌಡ.